ಅವರವರ ಸಂಸ್ಕೃತಿಗಳು ಇದರಲ್ಲಿ ತೋರುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಟೋಪಿಯ ಬಗ್ಗೆ ಮಾತನಾಡುವಂಥ ಕರಿಟೋ ಕರಿಟೋಪಿ ಅಂತ ಹೇಳುವಂಥ ಮಾನಸಿಕತೆ ಇದ್ದಂಥ ಈ ಕಾಂಗ್ರೆಸ್ನ ನಾಯಕರುಗಳಿಗೆ ಎಲ್ಲೋ ಒಂದು ಕಡೆ ಮುಸಲ್ಮಾನರ ಟೋಪಿಯ ಬಗ್ಗೆ ಮಾತಾಡಲಿಕ್ಕೆ ಅಧಿಕಾರ, ಧೈರ್ಯ ಇದೆಯಾ ಅಂತ ಹೇಳುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸಿದ್ದೇನೆ. ತಾಕತ್ತಿದ್ರೆ ಅದು ಕೇಳಿ, ಕೇವಲ ಆರ್ ಎಸ್ ಎಸ್ ಬಗ್ಗೆ ಕೇಳಬೇಡಿ. ಹಾಗಾಗಿ ಆರ್ ಎಸ್ ಎಸ್ ಅಂತ ಹೇಳಿದ್ರೆ ನಾನಿವತ್ತು ಇಡೀ ರಾಜ್ಯದ, ದೇಶದ ಎಲ್ಲ ಭಾಗಗಳಲ್ಲಿ ಕೇಳ್ತೇನೆ. ಇವತ್ತು ಇವತ್ತಿನ ತನಕ ಆರ್ ಎಸ್ ಎಸ್ ಎಲ್ಲಾದರೂ ಒಂದು ಕಡೆ ದೇಶ ವಿರೋಧಿಯಾದಂಥ ಚಟುವಟಿಕೆ ಮಾಡಿದ್ಯಾ? ಪಾಕಿಸ್ತಾನದ ಬಗ್ಗೆ ವಿಶೇಷವಾದಂಥ ಒಲವು ತೋರಿಸಿದ್ಯಾ? ಎಲ್ಲೋ ಒಂದು ಕಡೆ ನಕ್ಸಲ್ ಅಥವಾ ಎಲ್ಲೋ ಒಂದು ಕಡೆ ಟೆರರಿಸಮ್ ಆ್ಯಕ್ಟಿವಿಟೀಸ್ಗೆ ತಾವು ಬೆಂಬಲ ಕೊಟ್ಟದ್ದನ್ನು ನೋಡಿದಿರಾ? ಹಾಗಿರುವಾಗ ಈ ರೀತಿಯ ಆರ್ ಎಸ್ ಎಸ್ನ ವಿಶೇಷವಾದಂಥ ಕೊಡುಗೆಯನ್ನು ನಿಮಗೆ ಅರ್ಥೈಸಿಕೊಳ್ಳಿಕ್ಕಾಗಲಿಲ್ಲ ಅಂಥೇಳಿ ಆದರೆ ನೀವು ಶತಮೂರ್ಖರು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.